ಶ್ರೀನಿವಾಸ್ ಅಂತ, ವೆಲಗಲಬುರೆ ನಮ್ಮದು. ಕೋಲಾರ ತಾಲೂಕು ಸುಗಟೂರು ಹೋಬಳಿ ಮದನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರೋದು ವೆಲಗಲಬುರೆ ಇದು. ನಕ್ಸೆ ದಾರಿ ಅಂತ ಹೇಳ್ಬಿಟ್ಟು ವೆಲಗಲಬುರೆಯಿಂದ ಮಾಸ್ತೇನಹಳ್ಳಿ ಗಡಿ ತನಕ ಕಾಲಿನಿಂದ ಇದ್ದಿದ್ದು, ಪುರಾತನ ಕಾಲದಿಂದ ಇರೋದು. ಕೆಲವರು ಗೊತ್ತಿದ್ದು ಕಟ್ಟವ್ರು, ಗೊತ್ತಿಲ್ಲದ ಕಟ್ಟವ್ರು. ಸರ್ವೆ ನಂಬರ್ಗಳು ಪೂರ್ತಿನೂ ಎಲ್ಲರೂ ಅನಿವಾರ್ಯವಾಗಿ ಬಿಟ್ಕೊಟ್ಟವ್ರೆ. 4-5 ವರ್ಷದಿಂದ ಇವರು ತಿರುಗಾಡಿ ತಿರುಗಾಡಿ ಸಾಕಾಗಿಬಿಟ್ಟೈತೆ. ಅಲ್ಲಿ ಗ್ರಾಮ ಠಾಣದಲ್ಲಿ ಸ್ವಲ್ಪ ಪ್ರಕಾಶು ಅಂತೇಳಿ ನಕ್ಷೆದಾರಿಗೆ ಏನಾಯಿತು, ನಕ್ಷೆದಾರಿ ಅದ್ರಾಗೆ ಶೆಡ್ಗಳು ಹಾಕ್ಕೊಂಡವ್ರೆ. ಇನ್ನು ಕೆಲವರು ಒತ್ತುವರಿ ಗೌರ್ಮೆಂಟ್ ಜಾಗ, ಅದು ಸರ್ವೆ ನಂಬರ್ ಏನಲ್ಲ, ಕೆಲವರು ಅವ್ರ ಶೆಡ್ಗಳು ಹಾಕ್ಕೊಂಡವ್ರೆ. ಅವ್ರು ಬಿಡಲಿ ಅಂತ ಇವರು, ಇವ್ರು ಬಿಡಲಿ ಅಂತ ಅವರು, ಈ ಥರ ಇದು ಮಾಡಿಕೊಂಡು ತೊಂದರೆ ಕೊಡ್ತಾವ್ರೆ. ದಾರಿಗೆ ಯಾವುದು ಎಷ್ಟು ಬಂದು ಹೋದ್ರೂ ಎಷ್ಟು ಸರ್ಜಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ತಿರುಗಾಡಿ ಸಾಕಾಗಿ ಸುಮ್ಮನೆ ಇದ್ದಾರೆ. ಸುಮ್ಮನೆ ಪಂಚಾಯತಿಗಳು ಪಂಚಾಯತಿಗಳು ಅಂತ ಎಲ್ಲರೂ ಬಂದು ಹೋಗಿದ್ದಾರೆ. ಯಾರಿಂದ ಏನೂ ಪ್ರಯೋಜನ ಆಗಿಲ್ಲ. ನಿಮ್ಮ ಮುಖಾಂತರ ಆದರೂ ದಯವಿಟ್ಟು ಇದನ್ನ ರಸ್ತೆಗೆ ಒಂದು ಅನುಕೂಲ ಮಾಡಿಕೊಡಿ.
PDO ಬಂದಿದ್ರು?
ಬಂದಿದ್ರು, ಸುಮಾರು ಸತಿ ಬಂದವರು.
ಇವರು ತಹಸೀಲ್ದಾರ್?
ತಹಶೀಲ್ದಾರು ಒಂದು ಸಾರಿ ಬಜೆಟ್ ಕೊಟ್ಟವ್ರು. ಆಯಿತು ಹೇಳ್ತೀನಿ, ಕ್ಲಿಯರ್ ಮಾಡಿಕೊಡ್ತಾರೆ, RIಗೆ ಹೇಳ್ತೀನಿ. ಪಾಪ RI ಅವರು ಸುಮಾರು ಸತಿ ಬಂದಿದ್ದಾರೆ, ಕ್ಲಿಯರ್ ಅಂತೂ ಆಗಿಲ್ಲ. ಕೆಲವರು ಮನೆಗಳು ಕಟ್ಕೊಂಡವ್ರೆ, ಪಕ್ಕದಲ್ಲಿ ಸೈಟ್ ಐತೆ ಅದರಲ್ಲಿ ಬಿಡ್ತೀವಿ ಅಂತ ಕೆಲವರು, ಎಲ್ಲಿ ಬಂದಾಯ್ತು ಅಲ್ಲೇ ಹೋಗಲಿ ಅಂತ ಒಬ್ಬರು. ಈಗ ರಾಜ್ಯನ್ಗೆಲ್ಲ ಕೊಳ್ಟವ್ರು ಅವರು, ಒಬ್ಬರ ಮೇಲೆ ಒಬ್ರು ಇಟ್ಕೊಂಡು ಎಲ್ಲ ಸಂಬಂಧಿಕರೇ ಇಷ್ಟು ಜನಕ್ಕೂ ಸರ್ವೆ ನಂಬರ್ಗಳವರೆಗೂ 60-70 ಜನಕ್ಕೂ ತೊಂದರೆ ಇಟ್ಬಿಟ್ಟು ಅವರು ನಿಮ್ಮದಾಗ ಅವರಷ್ಟೆ.
ಕೋಲಾರ ತಹಸೀಲ್ದಾರ್ ವ್ಯಾಪ್ತಿಯಲ್ಲಿ ಸುಗಟೂರು ನಾಡು ಕಚೇರಿ ವ್ಯಾಪ್ತಿಯಲ್ಲಿ ಬರುವಂತೆ ವೆಲಗಲಬುರೆ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಏನಾಗಿದೆ ಅಂದರೆ, ವೆಲಗಲಬುರೆಯಿಂದ ಮಾಸ್ತೇನಹಳ್ಳಿಗೆ, ಮಾಸ್ತೇನಹಳ್ಳಿಯಿಂದ ಗಾಂಡ್ಲಹಳ್ಳಿ ಶ್ರೀನಿವಾಸಪುರಕ್ಕೆ ಹೋಗುವಂಥ ಬಂಡಿ ರಸ್ತೆ. ಈ ಬಂಡಿ ರಸ್ತೆ ಕೆಲವು ರೈತರು ತಾನಾಗಿ ತಾನೇ ಬಿಟ್ಕೊಟ್ಟಿದ್ದಾರೆ 20 ಅಡಿ. ಆದರೆ ಗ್ರಾಮ ಠಾಣೆಯಿಂದ ಏನು ಸರ್ವೆ ನಂಬರ್ 1, 245, 246, 42ರಲ್ಲಿ ಕೆಲವು ಅಕ್ರಮವಾಗಿ ಪ್ರವೇಶ ಮಾಡಿಕೊಂಡು ದನದ ಸಡ್ಡುಗಳು ನಿರ್ಮಾಣ ಮಾಡಿಕೊಂಡು 4 ವರ್ಷಗಳಿಂದ ಕೊಡಬಾರ್ದಂತ ಕಿರುಕುಳ ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ PDO ಅವ್ರಿಗೆ ಅರ್ಜಿ ಕೊಟ್ಟಿದ್ದಾರೆ, ಮಾನ್ಯ DC ಸಾಹೇಬರಿಗೆ ಕೊಟ್ಟಿದ್ದಾರೆ, AC ಅವ್ರಿಗೆ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ. ಇವರು ಕೆಲವು ರೈತರು ಬಿಟ್ಕೊಟ್ಟಿದ್ದಾರೆ. ಇಲ್ಲಿ 3-4 ಜನಕ್ಕೆ ಇವ್ರಿಗೆ ರಸ್ತೆ ಮಾಡ್ಕೊಳ್ಳೋಕೆ ಅಧಿಕಾರಿಗಳು ಹಿಂದೆ ಜರುಗ್ತಾ ಇದ್ದಾರೆ. ಯಾಕಂದರೆ ಇವರು ಭಯಭೀತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ತಹಸೀಲ್ದಾರ್, ತಾಲೂಕು ದಂಡಾಧಿಕಾರಿಗಳು ನಿಮ್ಮ ಸರ್ವೆ ನಕ್ಷೆ ಪ್ರಕಾರವಾಗಿ ಆ ಜನ ಅಮಾಯಕ ಜನರಿಗೆ ರಸ್ತೆ ಮಾಡಿಕೊಡೋ ಜವಾಬ್ದಾರಿ ನಿಮ್ಮದಾಗಿರ್ತದೆ. ಇಲ್ಲ ನಿಮ್ಮ ಮಾನ ಮರ್ಯಾದೆ ಹರಾಜಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮೊದಲು ನಿಮ್ಮ ಸರ್ಕಾರಿ ಜಮೀನಲ್ಲಿ ನಕ್ಷೆ ಪ್ರಕಾರ ಏನು ಯಲಗಲಬುರೆ ಗಡಿಯಿಂದ ಗ್ರಾಮ ಠಾಣೆಯಿಂದ ಮಾಸ್ತೇನಹಳ್ಳಿ, ಗಾಂಡ್ಲಹಳ್ಳಿ, ಶ್ರೀನಿವಾಸಪುರಕ್ಕೆ ರಸ್ತೆ ಮಾಡಿಕೊಡ್ಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.